ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಲೆಕ್ಕವಿಲ್ಲದಷ್ಟು ಆಶೀರ್ವಾದಗಳು ನಿನ್ನದಾಗುತ್ತವೆ. ನಂಬಿಕೆಯಿಂದಿರು. ನಿನ್ನ ನಂಬಿಕೆ ನಿನಗೆ ಮಾತ್ರವಲ್ಲ, ನನಗೂ ಮುಖ್ಯ. ಮಾತು ಅದೆಷ್ಟು ಮುಖ್ಯವೋ ಮೌನವೂ ಅಷ್ಟೇ ಮುಖ್ಯ. ನಿನ್ನ ಮನಸ್ಸಿನಲ್ಲಿರುವುದನ್ನು ವ್ಯಕ್ತಪಡಿಸುವುದು ಅದೆಷ್ಟು ಮುಖ್ಯವೋ ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳುವುದು ಅಷ್ಟೇ ಮುಖ್ಯ. ಕಲಿಸುವುದು ಅದೆಷ್ಟು ಮುಖ್ಯವೋ ಕಲಿಯುವುದೂ ಅಷ್ಟೇ ಮುಖ್ಯ. ತಂದೆ ತಾಯಿ ತಾವು ಮಾಡುವ ಕಾರ್ಯವನ್ನು ಮಕ್ಕಳಿಗೆ ತಿಳಿಸಿ ಮಾಡದಿರಬಹುದು, ಆದರೆ ಅವರು ಮಾಡುವ ಕಾರ್ಯದಲ್ಲಿ ಮಕ್ಕಳ ಹಿತವಿರುತ್ತದೆ. ಮಕ್ಕಳ ಹಿತವನ್ನೇ ಬಯಸುವವರೇ ತಂದೆ ತಾಯಿ. ನಿನ್ನ ಯೋಜನೆ ಸಾಧನೆಯಾಗುವ ತನಕ ಅದರ ಬಗ್ಗೆ ಹೆಚ್ಚಾಗಿ ಮಾತನಾಡಬೇಡ. ತನ್ನ ಶ್ರಮವನ್ನು ಮಾತ್ರವೇ ಮಾಡಿಕೊಂಡು ಬಾ. ನಿನ್ನ ಸಾಧನೆಯೇ ನಿನ್ನ ಮಾತಾಗುತ್ತದೆ. ಆ ದಿನ ಖಂಡಿತವಾಗಿಯೂ ಬರುತ್ತದೆ. ನೀನು ನನ್ನ ಬಳಿ ಹೇಳಿದ ಮಾತುಗಳು ನನ್ನ ನಿನ್ನ ರಹಸ್ಯವೇ ಆಗಿದ್ದರೂ ಎಲ್ಲರೂ ಕೇಳಿಸಿಕೊಳ್ಳುವ ಸಂದೇಶದಲ್ಲಿ ನಿನಗೆ ನನ್ನ ಉತ್ತರ ಸಿಗುತ್ತದೆ. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಈ ಪ್ರಪಂಚದಲ್ಲಿರುವ ಎಲ್ಲ ಜೀವಿಗಳು ನನಗೆ ಮುಖ್ಯ. ನನ್ನ ಮಗುವೆ, ನನ್ನ ದಾರಿಗೆ ಸಂಪೂರ್ಣವಾಗಿ ನೀನು ಬರಲು ನೀನು ಮಾಡುತ್ತಿರುವ ಪ್ರಯತ್ನವನ್ನು ನಾನು ಅರಿವೆನು. ನಾನು ಸದಾ ನಿನ್ನೊಡನೆಯೇ ಇದ್ದೇನೆ. ನೀನು ಸದಾ ನನ್ನ ಮಾರ್ಗದಲ್ಲೇ ಇರುವೆ. ನೀನಿರುವ ಹಾಗೆಯೇ ನೀನು ನನಗೆ ಸ್ವೀಕಾರ. ನೀನು ನನ್ನ ಮಗು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.